Hello friends, welcome to S B Horti YouTube channel. ಸ್ನೇಹಿತರೆ, ನಿಮಗೆಲ್ಲ S B Horti YouTube ಚಾನಲ್ಗೆ ತುಂಬ ಆತ್ಮೀಯ ಆದರದ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋ ಬಹಳ ಪ್ರಮುಖವಾದಂಥ ವಿಡಿಯೋ, ಪ್ರತಿಯೊಬ್ಬರಿಗೂ ಹೆಲ್ಪ್ಫುಲ್ ಆಗುವಂಥ ವಿಡಿಯೋ. ಮೇಲೆ ನೋಡಿರುವ ಹಾಗೆ ನಿಮ್ಮ ಗೂಗಲ್ ಮ್ಯಾಪಲ್ಲಿ ಗೂಗಲ್ ಮ್ಯಾಪಲ್ಲಿ ನಿಮ್ಮ ಅಂಗಡಿಯ ಫೋಟೋ, ಅಂಗಡಿಯ ವಿಳಾಸ, ಅಂಗಡಿಯ ಕಾಂಟ್ಯಾಕ್ಟ್ ನಂಬರ್, ಈ ಎಲ್ಲ ಮಾಹಿತಿಯನ್ನು ನೀವು ಇಲ್ಲಿ ಆ್ಯಡ್ ಮಾಡಬಹುದು. ತುಂಬ ಜನರು ನನ್ನ ಕೇಳ್ತಾ ಇದ್ರು, ಸರ್ ನಾವು ನಮ್ಮ ಒಂದು ಮ್ಯಾಪನ್ನು ಓಪನ್ ಮಾಡಿದಾಗ, ಕರ್ನಾಟಕ ಮ್ಯಾಪ್ ಓಪನ್ ಮಾಡಿ ನಮ್ಮ ಡಿಸ್ಟಿಕ್ನ ಓಪನ್ ಮಾಡಿದಾಗ ಅಲ್ಲಿ ತುಂಬ ಬ್ಯಾಂಕುಗಳ ಹೆಸರು, ಇನ್ನೂ ಅನೇಕ ಅಂಗಡಿಗಳ ಹೆಸರು ಕಾಣುತ್ತವೆ. ಅದೇ ರೀತಿಯಾಗಿ ನಾವು ಸಹ ನಮ್ಮ ಅಂಗಡಿಯ ಒಂದು ಹೆಸರು ಆ್ಯಡ್ ಮಾಡಬೇಕು, ಅದಕ್ಕೋಸ್ಕರ ಯಾವ ರೀತಿ ಆ್ಯಡ್ ಮಾಡಬೇಕು ಎಂಬುದರ ಬಗ್ಗೆ ನಮಗೆ ಹೇಳಿಕೊಡಿ ಅಂತ ಹೇಳ್ತಾ ಇದ್ರು. ನೋಡಿ ಸ್ನೇಹಿತರೆ, ನಿಮ್ಮ ಒಳ್ಳೆಯ ಒಂದು ಪ್ರಶ್ನೆ ಇದು. ಯಾಕಂದರೆ ನೀವು ಈ ಒಂದು ಗೂಗಲ್ ಮ್ಯಾಪಲ್ಲಿ ನಿಮ್ಮ ಅಂಗಡಿಯ ಒಂದು ಫೋಟೋ ಮತ್ತು ಹೆಸರು ಮತ್ತು ಮೊಬೈಲ್ ನಂಬರ್ ಆ್ಯಡ್ ಮಾಡುವುದರಿಂದ ನಿಮಗೆ ಅತಿ ಹೆಚ್ಚು ಕಸ್ಟಮರ್ಗಳು ನಿಮ್ಮ ಅಂಗಡಿಯತ್ತ ಬರುತ್ತಾರೆ. ಯಾಕಂದರೆ ನಿಮ್ಮ ಅಂಗಡಿಯ ಸಮೀಪ ಯಾರಾದರೂ ಕಸ್ಟಮರ್ ಬಂದಾಗ ಅವರಿಗೆ ನೋಡಬಹುದು. ಇಲ್ಲಿ ನಾನು ಇವಾಗ ಉಡುಪಿ ಜಿಲ್ಲೆಯ ಒಂದು ಮ್ಯಾಪನ್ನು ಓಪನ್ ಮಾಡಿದ್ದೇನೆ. ಇಲ್ಲಿ ನೋಡಬಹುದು ಅಜ್ಜಕಾಡು, ಇಲ್ಲಿ ಯಾವ ರೀತಿ ಈ ರೀತಿ ಲೊಕೇಶನ್ಗಳು ಕಾಣ್ತಾ ಇದ್ದೇವಲ್ಲ, ಇದೇ ರೀತಿ ಇವಾಗ ಉಡುಪಿ ಸಿಟಿನ ಎಂಟ್ರಿ ಓಪನ್ ಮಾಡಿದಾಗ ನೋಡಿ, ಇಲ್ಲಿ ನಿಮಗೆ ಅನೇಕ ಶಾಪ್ಗಳ ಹೆಸರುಗಳು ಕೂಡ ಕಾಣ್ತವೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಮಚ್ಚಳ್ಳಿ, ಎಮ್ ಟಿ ಆರ್, ಈ ರೀತಿ ಆಸ್ಪತ್ರೆ ಹೆಸರಿದೆ ನೋಡಿ. ಇಲ್ಲಿ ಡಿಸ್ಟಿಕ್ ಹಾಸ್ಪಿಟಲ್ ಮತ್ತು ಆಟೋ ಪಾಯಿಂಟ್ ನೋಡಿ ತುಂಬ ಇದ್ದಾವೆ, ರಿಲಯನ್ಸ್ ಪೆಟ್ರೋಲ್ ಪಂಪ್. ಇದೇ ರೀತಿ ನಿಮ್ಮ ಶಾಪ್ ಹೆಸರನ್ನು ಕೂಡ ನೀವು ಇಲ್ಲಿ ಆ್ಯಡ್ ಮಾಡಬಹುದು ತುಂಬ ಸುಲಭವಾಗಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಯಾವ ರೀತಿ ಆ್ಯಡ್ ಮಾಡಬೇಕು ನಿಮ್ಮ ಶಾಪ್ ಹೆಸರು. ನಿಮಗೂ ಸಹ ಗೂಗಲ್ ಮ್ಯಾಪಲ್ಲಿ ಓಪನ್ ಮಾಡಿದಾಗ ನಿಮ್ಮ ಶಾಪ್ ಹೆಸರು ಕಾಣಬೇಕಂದ್ರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ತಾವು ಇದುವರೆಗೆ ನಮ್ಮ S B Horti YouTube channel subscribe ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ನಿಮಗೆ ಇವತ್ತು ಲೈವ್ ಪ್ರೂಫ್ ಈ ಒಂದು ವಿಡಿಯೋದಲ್ಲಿ ತೋರಿಸಿಕೊಡುತ್ತೇನೆ ಯಾವ ರೀತಿ ಆ್ಯಡ್ ಮಾಡಬೇಕಂತ. ಗೂಗಲ್ ಬ್ರೌಸರನ್ನು ಓಪನ್ ಮಾಡಿಕೊಳ್ಳಿ. ಗೂಗಲ್ ಬ್ರೌಸರ್ ಓಪನ್ ಮಾಡಿದಾಗ business dot Google dot com ಅಂತ ಟೈಪ್ ಮಾಡಿ, business dot Google dot com. Next ಇಲ್ಲಿ ಫಸ್ಟ್ ಒಂದು ಆಪ್ಷನ್ ಕಾಣುತ್ತೆ, ಗೂಗಲ್ ಬಿಸ್ನೆಸ್, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಒಂದು ವಿಂಡೋ ಓಪನ್ ಆಗುತ್ತೆ ನಿಮ್ಮ ಮುಂದೆ. ಈ ರೀತಿ ವಿಂಡೋ ಓಪನ್ ಆದಾಗ ನೀವು ಏನು ಮಾಡಬೇಕಂದ್ರೆ ಇಲ್ಲಿ ಮ್ಯಾನೇಜ್ now ಅಂತ ಬರುತ್ತೆ, ಮ್ಯಾನೇಜ್ now ಇದ್ರ ಮೇಲೆ ಕ್ಲಿಕ್ ಮಾಡಿ. ಇನ್ ಕೇಸ್ ನಿಮ್ಮ ಹತ್ರ Email Id ಇದ್ದರೆ ಇಲ್ಲಿ ಸೈನ್ ಇನ್ ಮಾಡ್ಕೋಬಹುದು. ಇಲ್ಲಿ ಡೈರೆಕ್ಟಾಗಿ ನಾನು ಇಲ್ಲಿ ಆ್ಯಡ್ ಮಾಡುತ್ತೇನೆ ನೋಡಿ ಸ್ನೇಹಿತರೆ.
ಇಲ್ಲಿ ನಿಮ್ಮ ಒಂದು ಅಂಗಡಿಯ ಹೆಸರನ್ನು ಟೈಪ್ ಮಾಡಿ. ನಿಮ್ಮ find and manage your business, ನಿಮ್ಮ ಅಂಗಡಿಯ ಹೆಸರನ್ನು ಇಲ್ಲಿ ಟೈಪ್ ಮಾಡಿ ಎಂಟ್ರಿ ಮಾಡಿ. ನೆಕ್ಸ್ಟ್ ಇಲ್ಲಿ add your business to Google ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಬಿಸ್ನೆಸ್ ನೇಮ್, ಇಲ್ಲಿ ನಿಮ್ಮ ಬಿಸ್ನೆಸ್ ನೇಮ್ನ ಟೈಪ್ ಮಾಡಿದಾಗ ನಿಮ್ಮ ಮುಂದೆ ಇಲ್ಲಿ ಕೆಳಗಡೆ ಶೋ ಆಗುತ್ತೆ ನೀವು ಟೈಪ್ ಮಾಡಿರುವಂಥ business name. Create a business with this same name ಅಂತ ಇಲ್ಲಿ ಕ್ಲಿಕ್ ಮಾಡಿ. ನೆಕ್ಸ್ಟ್ ನೋಡಿ, ಬಿಸ್ನೆಸ್ ಕೆಟಗರಿ ಬರುತ್ತೆ ಸ್ನೇಹಿತರೆ. ಇಲ್ಲಿ ಯಾವ ಕೆಟಗರಿಯ ಒಂದು ಬಿಸ್ನೆಸ್ ಇದೆ ನಿಮ್ಮದು ಅದನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಇಲ್ಲಿ ಬಿಸ್ನೆಸ್ ಕೆಟಗರಿಯಲ್ಲಿ ಇಲ್ಲಿ ನೀವು ಟೈಪ್ ಮಾಡಬಹುದು ಕಂಪ್ಯೂಟರ್ ಶಾಪ್. ಇದೇ ರೀತಿ ನಿಮ್ಮ ಬಿಸ್ನೆಸ್ ಕೆಟಗರಿ ಯಾವುದಿದೆ ಅದನ್ನು ಇಲ್ಲಿ ಟೈಪ್ ಮಾಡಿ. ಇಲ್ಲಿ ನಿಮಗೆ ಈ ರೀತಿ ರಿಸಲ್ಟ್ಗಳು ಶೋ ಆಗ್ತವೆ, ನೋಡ್ಬೋದು. Computer service, computer club, wholesale, rental agency, software shop ಅಂತ ಬರುತ್ತೆ. ಇಲ್ಲಿ ಕಂಪ್ಯೂಟರ್ ಸರ್ವಿಸ್ ಅಂತ ಕೊಡ್ಬೋದು, ಇಲ್ಲಾಂದರೆ computer C S C centre ಅಂತಾನೂ ಕೊಡ್ಬೋದು. ಇವಾಗ ನಾವು ಕಂಪ್ಯೂಟರ್ ಸರ್ವಿಸ್ ಅಂತ ಕೊಡುತ್ತೇವೆ. ಇವರದ್ದು common service centre C S C ಇರೋದ್ರಿಂದ common service centre C S C ಅಂತ ಮಾಡಿದ್ದೇವೆ. ನೆಕ್ಸ್ಟ್ ಅನ್ನೋ ಬಟನ್ನ ಕೆಳಗಡೆ ಕ್ಲಿಕ್ ಮಾಡಿ. ಇಲ್ಲಿ ಈಗ ಒಂದು ಕೆಟಗರಿ ಇಲ್ಲಿ ಕಾಣ್ತಾ ಇಲ್ಲ ಸ್ನೇಹಿತರೆ, ಅದಕ್ಕೆ ಸ್ವಲ್ಪ ಚೇಂಜ್ ಮಾಡಿ, ಯಾಕಂದರೆ ಇಲ್ಲಿ ಕಾಣುವಂಥ ಕೆಟಗರಿ ಇದ್ದರೆ ಮಾತ್ರ ಆ್ಯಡ್ ಆಗುತ್ತೆ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಸಿಂಪಲ್ ಆಗಿ ಕಂಪ್ಯೂಟರ್ ಸೆಂಟರ್ ಅಂತ ಮಾಡಿಕೊಳ್ಳಿ, ಯಾಕಂದರೆ ಇಲ್ಲಿ ಕೆಟಗರಿ ಆ್ಯಡ್ ಆಗೋವರೆಗೆ ಆಗೋದಿಲ್ಲ. ಅದಕ್ಕೆ ಕಂಪ್ಯೂಟರ್ ಕಂಪ್ಯೂಟರ್ ಸೆಂಟರ್ ಅಂತ ಮಾಡಿ ಕಂಪ್ಯೂಟರ್ ಸರ್ವಿಸ್ ಅಂತ ಮಾಡುತ್ತೇವೆ. ನೆಕ್ಸ್ಟ್ ನೋಡಿ, ಇಲ್ಲಿ ಕೆಳಗಡೆ ನೆಕ್ಸ್ಟ್ ಅನ್ನೋ ಒಂದು ಬಟನ್ ಕಾಣುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ do you want add a location customer can visit like a store or office. ನೋಡಿ, ನೀವು ಯಾವುದಾದ್ರೂ ಪರ್ಟಿಕ್ಯುಲರ್ ಲೊಕೇಶನಲ್ಲಿರೋ ಕಸ್ಟಮರ್ ಅಷ್ಟೇ ನಿಮ್ಮ ಒಂದು ಶಾಪ್ಗೆ ಬರಬೇಕಂದ್ರೆ ಇಲ್ಲಿ ಎಸ್ ಮಾಡಿ ಮುಂದೆ ಲೊಕೇಶನ್ ಆ್ಯಡ್ ಮಾಡಬೇಕಾಗತ್ತೆ. ನಮಗೆ ಓವರಾಲ್ ಯಾ ಎಲ್ಲ ಕಸ್ಟಮರ್ ಬಂದರೂ ಪರವಾಗಿಲ್ಲ ಅನ್ನೋ ಒಂದು ಉದ್ದೇಶ ಇದ್ದರೆ ಇಲ್ಲಿ ನೋ ಅಂತ ಕ್ಲಿಕ್ ಮಾಡಿ, ಇಲ್ಲಿ ನೆಕ್ಸ್ಟ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ನೋಡಿ, ಸರ್ಚ್ ಆ್ಯಂಡ್ ಸೆಲೆಕ್ಟ್ ಏರಿಯಾ ಅಂತ ಬರುತ್ತೆ. ಇಲ್ಲಿ where do you service your customer optional ಇದೆ, ಇದನ್ನು ಬಿಟ್ಟಾಕಿ. ನೆಕ್ಸ್ಟ್ ಇಲ್ಲಿ ಉಡುಪಿ ಅಂತ ಮಾಡ್ಬೋದು. ಇವಾಗ ನೋಡಿ, ಇವರ ಒಂದು ಕಸ್ಟಮರ್ ಉಡುಪಿಯಲ್ಲಿ ಈ ಒಂದು ಶಾಪ್ ಇರೋದ್ರಿಂದ ನಾವು ಇಲ್ಲಿ ಉಡುಪಿ ಅಂತ ಕನೆ ಕರ್ನಾಟಕ ಸೆಲೆಕ್ಟ್ ಮಾಡುತ್ತೇವೆ. ಅಂದರೆ ಈ ಉಡುಪಿ ಹತ್ತಿರ ಇರುವಂಥ ಜನರು ಎಲ್ಲರೂ ಈ ಒಂದು ಶಾಪ್ಗೆ ವಿಸಿಟ್ ಮಾಡಬಹುದು. ನೆಕ್ಸ್ಟ್ ಇಲ್ಲಿ ನೆಕ್ಸ್ಟ್ ಅನ್ನೋ ಬಟನ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮತ್ತೆ ನೀವು ಕೆಲವೊಂದು ಲೊಕೇಶನ್ನ ಆ್ಯಡ್ ಮಾಡಬಹುದು. ಸಂತೆ ಕಟ್ಟೆ, ಸಂತೆಕಟ್ಟೆ, ಕರ್ನಾಟಕ. ನೋಡಿ, ಈ ರೀತಿಯಾಗಿ ಇಲ್ಲಿ ಕೆಲವೊಂದು ಲೊಕೇಶನ್ನ ಆ್ಯಡ್ ಮಾಡಿ ನೆಕ್ಸ್ಟ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ. ನಿಮ್ಮ ಹತ್ತಿರದ ಲೊಕೇಶನ್ ಪರ್ಟಿಕ್ಯುಲರ್ ಇಲ್ಲಿರುವಂಥ ಜನರಿಗೆ ಜಾಸ್ತಿ ಶೋ ಆಗುತ್ತೆ ಈ ಒಂದು ಅಡ್ರೆಸ್ಸು. ನೆಕ್ಸ್ಟ್ ಇಲ್ಲಿ ನಿಮ್ಮ ಕಾಂಟ್ಯಾಕ್ಟ್ ನಂಬರ್, ನಿಮ್ಮ ಮೊಬೈಲ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಿ. ಇಲ್ಲಿ ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಎಂಟ್ರಿ ಮಾಡಿ. ನೆಕ್ಸ್ಟ್ ನೋಡಿ, ಇಲ್ಲಿ I don't need a website ಅಂತ ಇರುತ್ತೆ. ನಿಮ್ಮ ಹತ್ತಿರ ವೆಬ್ಸೈಟ್ ಏನಾದರೂ ಇದ್ದರೆ ನೋಡಿ, ಇಲ್ಲಿ ಕೊಟ್ಟಿರುವಂಥ ಕಾಂಟ್ಯಾಕ್ಟ್ ನಂಬರ್ ಇದು ಸಿ ಎಸ್ ಸಿ ಸೆಂಟರ್ ಇರುವಂಥವರ ಕಾಂಟ್ಯಾಕ್ಟ್ ನಂಬರ್. ನೆಕ್ಸ್ಟ್ ನೋಡಿ, ಇಲ್ಲಿ I don't need website, ನಿಮ್ಮ ವೆಬ್ಸೈಟ್ ಏನಾದರೂ ಇದ್ದರೆ ವೆಬ್ಸೈಟ್ನ ಎಂಟ್ರಿ ಮಾಡ್ಬೋದು. ಇಲ್ಲಾಂದರೆ ಇಲ್ಲಿ get a free website based on your info ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ನೆಕ್ಸ್ಟ್ ಅನ್ನೋ ಒಂದು ಬಟನ್ ಕಾಣುತ್ತೆ ನಿಮಗೆ. ಈ ನೆಕ್ಸ್ಟ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸ್ಟೇ ಇನ್ the now ಅಂತ ಬರುತ್ತೆ. ಇಲ್ಲಿ want update recommendation of your business on Google ಅಂತ ಬರುತ್ತೆ. ಇಲ್ಲಿ ಎಸ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ. ಇಲ್ಲಿ ನೆಕ್ಸ್ಟ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ. ಯಾಕಂದರೆ ಯಾವ ಪರ್ಟಿಕ್ಯುಲರ್ ಪಬ್ಲಿಕ್ ಏನಾದರೂ ಮೊಬೈಲಲ್ಲಿ ಉಡುಪಿಗೆ ಸಂಬಂಧಪಟ್ಟಂತೆ ಒಂದು ಏನಾದರೂ ಸರ್ಚ್ ಮಾಡುವಾಗ ಮೇಲೆ ಈ ರೀತಿಯಾಗಿ ಅಲರ್ಟ್ ಬರುತ್ತೆ, ನಿಮ್ಮ ಶಾಪ್ ಅಲರ್ಟು ಕಸ್ಟಮರ್ಗೆ, ಯೂಸರ್ಸ್ಗೆ. ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮ್ಮ ಮುಂದೆ ನೋಡಿ ಇನ್ನೊಂದು ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ಲೋಡ್ ಆಗ್ತಾ ಇದೆ ನೋಡಿ, ವೆರಿಫೈ ಅಂತ ಬರುತ್ತೆ. ಇಲ್ಲಿ ನಿಮ್ಮ ಅಡ್ರೆಸ್ನ ಸರಿಯಾಗಿ ಎಂಟ್ರಿ ಮಾಡಬೇಕು. ಇಲ್ಲಿ ವೆರಿಫೈ ಪ್ಲೇಸಲ್ಲಿ please enter your mailing address to verify. ಇಲ್ಲಿ ಸರಿಯಾಗಿ ನಿಮ್ಮ ಶಾಪ್ ಇರುವಂಥ ಅಡ್ರೆಸ್ನ ಎಂಟ್ರಿ ಮಾಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಸರಿಯಾಗಿ ಅಡ್ರೆಸ್ನ ನಾವು ಫಿಲ್ ಮಾಡಿದ್ದೇವೆ. ಇಲ್ಲಿ ನೋಡ್ಬೋದು, country India, street opposite Canara Bank, near Mount Rosary Church complex, street address, second address ಇಲ್ಲಿ ಆ್ಯಡ್ ಮಾಡ್ತಾ ಹೋಗ್ಬೋದು ನೀವು. ಅಡ್ರೆಸ್ ಏನಾದರೂ ಲಾಂಗ್ ಇದ್ದರೆ ಇಲ್ಲಿ ಲೈನ್ನ ಆ್ಯಡ್ ಮಾಡ್ಬೋದು, ಇನ್ಸರ್ಟ್ ಆಗುತ್ತೆ, ಕೆಳಗಡೆ ಒಂದೊಂದು ಲೈನಾಗಿ ಆ್ಯಡ್ ಆಗುತ್ತೆ. ನೆಕ್ಸ್ಟ್ ಕಲ್ಯಾಣಪುರ, ಸಂತೆಕಟ್ಟೆ ರೋಡ್, ಸಂತೆಕಟ್ಟೆ ರೋಡ್, ಈ ರೀತಿ ಅಡ್ರೆಸ್ ಬರುತ್ತೆ ಸ್ನೇಹಿತರೆ. ಈ ಅಡ್ರೆಸ್ಸನ್ನು ನೀವು ಇಲ್ಲಿ ಸರಿಯಾಗಿ ಆ್ಯಡ್ ಮಾಡಿ. ನಿಮ್ಮ ಶಾಪ್ ಅಡ್ರೆಸ್ ಆಗಲಿ, ನಿಮ್ಮ ಆಫೀಸ್ ಅಡ್ರೆಸ್ ಆಗಲಿ, ಅಥವಾ ನಿಮ್ಮ ಇನ್ನಿತರ ಯಾವುದೇ ರೀತಿಯಾದಂಥ ಬಿಸ್ನೆಸ್ಗೆ ಸಂಬಂಧಪಟ್ಟಂಥ ಅಡ್ರೆಸ್ನ ಆ್ಯಡ್ ಮಾಡಿ, ಪಿನ್ ಕೋಡ್ನ ಎಂಟ್ರಿ ಮಾಡಿ, ಡಿಸ್ಟಿಕ್ನ ಎಂಟ್ರಿ ಮಾಡಿ, ಸ್ಟೇಟ್ನ ಸೆಲೆಕ್ಟ್ ಮಾಡಿ, ನೆಕ್ಸ್ಟ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅನ್ನೋ ಬಟನ್ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ, choose a way to verify ಅಂತ ಬರುತ್ತೆ. ಇದು ಬಹಳ ಇಂಪಾರ್ಟೆಂಟು. ಇಲ್ಲಿ ನಿಮಗೆ ಒಂದು ವೆರಿಫೈ ಬರುತ್ತೆ ಸ್ನೇಹಿತರೆ, ಹನ್ನೆರಡು ದಿನದ ಒಳಗಾಗಿ ವೆರಿಫೈ ಬರಬೇಕಂದ್ರೆ ಪೋಸ್ಟ್ ಬೈ ಮೇಲ್ ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಮತ್ತೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಕಾಂಟ್ಯಾಕ್ಟ್ ನೇಮ್ ಅಂತ ಬರುತ್ತೆ. ಕಾಂಟ್ಯಾಕ್ಟ್ ನೇಮ್ ಇರೋ ಪ್ಲೇಸಲ್ಲಿ ಇಲ್ಲಿ ಕ ನಿಮ್ಮ ಒಂದು ಹೆಸರನ್ನು ಎಂಟ್ರಿ ಮಾಡಬೇಕು. ನಿಮ್ಮ ಹೆಸರು ಇಲ್ಲಿ ಎಂಟ್ರಿ ಮಾಡಿ.
ನಿಮ್ಮ ಹೆಸರನ್ನ ಎಂಟ್ರಿ ಮಾಡಿ. ಈ ವಿಳಾಸದಲ್ಲಿ ಇಲ್ಲಿ ನೀವು ಇದ್ದರೆ ನಿಮಗೆ ಈ ಒಂದು ಕವರ್ ಬರುತ್ತೆ ಪೋಸ್ಟ್ ಮುಖಾಂತರ. ಪೋಸ್ಟ್ ಮುಖಾಂತರ ಒಂದು ಎನ್ವಲಪ್ ಬರುತ್ತೆ, ಅದರಲ್ಲಿ ಒಂದು ಪಾಸ್ವರ್ಡ್ ಇರುತ್ತೆ ಸ್ನೇಹಿತರೆ, ಐದು ಅಂಕಿಯ ಪಾಸ್ವರ್ಡ್. ಅದನ್ನು ಹಾಕಿ ವೆರಿಫೈ ಮಾಡಬೇಕು. ನಾನು ತಿಳಿಸಿಕೊಡ್ತೇನೆ ನಿಮಗೆ ಹೆಂಗೆ ಪಾಸ್ವರ್ಡ್ ವೆರಿಫೈ ಮಾಡಬೇಕಂತ. ನೆಕ್ಸ್ಟ್ ಇಲ್ಲಿ ಮೇಲ್ ಅನ್ನೋ ಬಟನ್ ಕಾಣ್ತಾ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಮೇಲ್ ಅನ್ನೋ ಬಟನ್ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು post card is on its a way ಅಂತ ಬರುತ್ತೆ. ಇಲ್ಲಿ ಉಷಾ ಅಂತ ಬರುತ್ತೆ. ಅಟೆನ್ಷನ್ ಅಂದರೆ ಹನ್ನೆರಡು ದಿನದ ಒಳಗಾಗಿ ಇವರ ಒಂದು ಶಾಪಿಗೆ ಒಂದು ಎನ್ವಲಪ್ ಬರುತ್ತೆ. ಅವಾಗ ಆ ಒಂದು ಡಿಜಿಟಲ್ ಕೋಡ್ ಏನಿರುತ್ತೆ ಸ್ನೇಹಿತರೆ, ಒಂದು ವೆರಿಫಿಕೇಷನ್ ಮಾಡುವಂಥ ಐದು ಅಂಕಿಯ ಕೋಡ್, ಅದು ಎಲ್ಲಿ ಎಂಟ್ರಿ ಮಾಡಬೇಕಂತ ಹೇಳುತ್ತೇನೆ. ನೆಕ್ಸ್ಟ್ ಇಲ್ಲಿ ಕಂಟಿನ್ಯೂ ಅನ್ನೋ ಬಟನ್ನ ಕ್ಲಿಕ್ ಮಾಡಿ. ಕಂಟಿನ್ಯೂ ಅನ್ನೋ ಬಟನ್ನ ಕ್ಲಿಕ್ ಮಾಡಿದಾಗ ನೋಡ್ಬೋದು ಇಲ್ಲಿ ಆ್ಯಡ್ your services ಅಂತ ಬರ್ತಾ ಇದೆ. ನೀವು ಯಾವ ಯಾವ ಸರ್ವಿಸ್ನ ವರ್ಕ್ ಮಾಡ್ತೀರಾ, ಇಲ್ಲಿ ಇಲ್ಲಿ ಏನಾದರೂ ಆ್ಯಡ್ ಮಾಡಬೇಕಾದ್ರೆ ಆ್ಯಡ್ ಮಾಡ್ಬೋದು, ಅಥವಾ ಇಲ್ಲಿ ಸ್ಕಿಪ್ ಅನ್ನೋ ಬಟನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಸ್ಕಿಪ್ ಮಾಡಬಹುದು. ನೆಕ್ಸ್ಟ್ ನೋಡಿ, ಆಲ್ಮೋಸ್ಟ್ ಇಲ್ಲಿ ನಿಮ್ಮ ಒಂದು ಎಡಿಟಿಂಗ್ ಎಲ್ಲ ಕಂಪ್ಲೀಟ್ ಆಗ್ತಾ ಇದೆ. ಇಲ್ಲಿ ನೀವು ಶಾಪ್ನ ಒನ್ ವೀಕಲ್ಲಿ ಎಷ್ಟು ದಿನ ಶಾಪ್ ಓಪನ್ ಮಾಡಬೇಕಂತ, ಎಷ್ಟು ದಿನ ನಿಮ್ಮ ಶಾಪ್ ಓಪನ್ ಇರುತ್ತೆ ಅದನ್ನು ಇಲ್ಲಿ ಆನ್ ಮಾಡಿಕೊಳ್ಳಿ. Monday, Tuesday, Wednesday, Thursday, Friday, Saturday. ಇದರಲ್ಲಿ ಸಂಡೇನೂ ಕೂಡ ನೀವು ಶಾಪ್ ಓಪನ್ ಇಡ್ತಾ ಇದ್ದರೆ ಓಪನ್ ಮಾಡಬಹುದು, ಇಲ್ಲಾಂದರೆ ಮಿಕ್ಕಿರೋದಷ್ಟೇ ಓಪನ್ ಮಾಡಿ. ನೆಕ್ಸ್ಟ್ ಇಲ್ಲಿ ಓಪನ್ ಟೈಮಿಂಗ್, ಕ್ಲೋಸ್ ಟೈಮಿಂಗ್ ಅಂತ ಬರುತ್ತೆ, ಸರಿನಾ? ಇಲ್ಲಿ ಬೆಳಿಗ್ಗೆ ಎಷ್ಟು ಗಂಟೆಯಿಂದ ನಿಮ್ಮ ಶಾಪ್ ಓಪನ್ ಇರುತ್ತೆ ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಬೆಳಿಗ್ಗೆ ನಮ್ಮ ಶಾಪ್ ನೋಡಿ, ಬೆಳಿಗ್ಗೆ ಒಂಬತ್ತು ಗಂಟೆ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಶಾಪ್ ಓಪನ್ ಆಗುತ್ತೆ. ಕ್ಲೋಸ್ ಆಗೋ ಟೈಮು ಏಳು ಗಂಟೆ ಮೂವತ್ತು ನಿಮಿಷ, ಸರಿನಾ? ಇದೇ ರೀತಿ ನಿಮ್ಮ ಟೈಮಿಂಗ್ ಟೈಮ್ನ ಸೆಟ್ ಮಾಡ್ಕೋಬೋದು ಸ್ನೇಹಿತರೆ. ಇಲ್ಲಿ ಬೆಳಿಗ್ಗೆ ಎಷ್ಟು ಗಂಟೆಗೆ ಶಾಪ್ ಓಪನ್ ಇರುತ್ತೆ, ಆಮ್ ನೆಕ್ಸ್ಟ್ ಸಾಯಂಕಾಲ ಎಷ್ಟು ಗಂಟೆಗೆ ಶಾಪ್ ಕ್ಲೋಸ್ ಆಗುತ್ತೆ, ಇದನ್ನು ಇಲ್ಲಿ ಪಿ ಎಮ್ ಮಾಡಿಕೊಳ್ಳಿ. ಆ್ಯಕ್ಚುಲಿ ಇದು ಎ ಎಮ್ ಮಾಡಿ ಎ ಎಮ್ ಮಾಡಿದೆ ಸ್ನೇಹಿತರೆ, ಪಿ ಎಮ್. ಈ ರೀತಿಯಾಗಿ ನಿಮ್ಮ ಇಲ್ಲಿ ಎಲ್ಲ ಟೈಮನ್ನು ಇಲ್ಲಿ ಸರಿಯಾಗಿ ಎಂಟ್ರಿ ಮಾಡಿಕೊಳ್ಳಿ. ಇಷ್ಟೆಲ್ಲ ಟೈಮ್ನ morning open time, evening closing time ಹಾಕಿ ಇಲ್ಲಿ ನೆಕ್ಸ್ಟ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅನ್ನೋ ಬಟನ್ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮ್ಮ ಮುಂದೆ ಆ್ಯಡ್ ಮೆಸೇಜಿಂಗ್ ಅಂತ ಬರುತ್ತೆ. ಇಲ್ಲಿ ಏನಾದರೂ ನೀವು ಆ್ಯಡ್ ಮಾಡಲು ಬಯಸ್ತಾ ಇದ್ದರೆ ಇಲ್ಲಿ ಆ್ಯಡ್ ಮಾಡಬಹುದು. ನೆಕ್ಸ್ಟ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ.
ಇಲ್ಲಿ ಮೆಸೇಜ್ ಇಲ್ಲಿ ಮೆಸೇಜ್ನ ಟೈಪ್ ಮಾಡಿ welcome to. ಇಲ್ಲಿ ನೀವು ಏನಾದರೂ ಮೆಸೇಜ್ ಹಾಕ್ಬೋದು ಈ ರೀತಿ, welcome to Emmanuel digital ಸೇವಾ ಕೇಂದ್ರ ಅಂತ ಈ ರೀತಿ ಮೆಸೇಜ್ ಹಾಕಿ ಇಲ್ಲಿ ಏಳ್ನೂರ ಐವತ್ತು ಫಾಂಟ್ಸ್ವರೆಗೆ ನೀವು ಟೈಪ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ನೆಕ್ಸ್ಟ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅನ್ನೋ ಬಟನ್ ಕ್ಲಿಕ್ ಮಾಡಿದಾಗ ನೋಡಿ ನಿಮ್ಮ ಶಾಪ್ ಫೋಟೋ ಆ್ಯಡ್ ಮಾಡೋಕ್ಕೆ ಕೇಳುತ್ತೆ. ಇಲ್ಲಿ ಒಂದು ನಿಮಿಷ ನೋಡಿ, ಇಲ್ಲಿ ಶಾಪ್ ಫೋಟೋಸ್ ಇದ್ದಾವೆ. Photo number one, photo number two, three, four, five. ಇವುಗಳನ್ನು ಕಂಟ್ರೋಲ್ ಅಲ್ಟ್ ಕಂಪ್ಯೂಟರಲ್ಲಿ ಕ್ಲಿಕ್ ಹಿಡಿದು ಇಲ್ಲಿ ಓಪನ್ ಅಂತ ಕೊಟ್ಟರೆ ನಿಮ್ಮ ಎಲ್ಲ ಫೋಟೋಗಳು ಸ್ನೇಹಿತರೆ, ನಿಮ್ಮ ಶಾಪ್ ಫೋಟೋಗಳೆಲ್ಲ ಈ ಒಂದು ಗೂಗಲಲ್ಲಿ ಆ್ಯಡ್ ಆಗ್ತವೆ. ಇವಾಗ ಆ್ಯಡ್ ಆಗ್ತಾ ಇದ್ದಾವೆ, ನೋಡ್ಬೋದು. ಇಲ್ಲಿ ನಿಮ್ಮ ಫೋಟೋಗಳೆಲ್ಲ ಆ್ಯಡ್ ಆಗಿದ್ದಾವೆ ಸ್ನೇಹಿತರೆ, ನೋಡ್ಬೋದು ನಿಮ್ಮ ಶಾಪ್ ಫೋಟೋ ಆ್ಯಡ್ ಆಗಿದ್ದಾವೆ. ಇನ್ನೊಂದು ಎಕ್ಸ್ಟ್ರಾ ನೀವು ಫ್ರಂಟ್ ಇರುವಂಥ ಫೋಟೋ ಕೂಡ ಇಲ್ಲಿ ಇನ್ನೊಂದು ಸಲ ಟಾಪ್ಗೆ ಕಾಣುವ ಹಾಗೆ ಇಲ್ಲಿ ಆ್ಯಡ್ ಮಾಡಿಕೊಳ್ಳಬಹುದು. ನೆಕ್ಸ್ಟ್ ನೋಡಿ, ನಿಮ್ಮ ಸರ್ವಿಸಸ್ ಇರುವಂಥ ಫೋಟೋ ಕೂಡ ಆ್ಯಡ್ ಮಾಡಿ, ಯಾಕಂದರೆ ತುಂಬ ಜನರು ಸರ್ಚ್ ಮಾಡುವಾಗ ಈ ಸರ್ವಿಸಸ್ ಕಂಡ್ರೆ ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಈ ಫೋಟೋಗಳನ್ನು ಆ್ಯಡ್ ಆದಮೇಲೆ ನೆಕ್ಸ್ಟ್ ಇಲ್ಲಿ ಕೆಳಗಡೆ ನೆಕ್ಸ್ಟ್ ಅನ್ನೋ ಬಟನ್ ಕಾಣುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಇಂಟರ್ನಲ್ ಫೋಟೋ ಇಡ್ಬೋದು ಅಥವಾ ಡಿಲೀಟ್ ಕೂಡ ಮಾಡಿಕೊಳ್ಳಬಹುದು ಸ್ನೇಹಿತರೆ. ಈ ರೀತಿಯಾಗಿ ನೀವು ಇಲ್ಲಿ ನಿಮ್ಮ ಶಾಪ್ನ ಫ್ರಂಟ್ ಫೋಟೋ ಇಟ್ಟು ನೆಕ್ಸ್ಟ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅನ್ನೋ ಬಟನ್ ಕ್ಲಿಕ್ ಮಾಡಿದಾಗ your business profile is almost ready ಅಂತ ಬರುತ್ತೆ, ಫೈನಲ್ ಸ್ಟೇಜ್. ಇವಾಗ ಕಂಟಿನ್ಯೂ ಅನ್ನೋ ಬಟನ್ನ ಕ್ಲಿಕ್ ಮಾಡಿ. ಈ ರೀತಿ ಸ್ನೇಹಿತರೆ ನಿಮಗೆ ಫೈನಲ್ ಸ್ಟೆಪ್ ಬರುತ್ತೆ. ಈ ಫೈನಲ್ ಸ್ಟೆಪ್ ಬಂದಾಗ ಆಲ್ಮೋಸ್ಟ್ ನಿಮ್ಮ ಒಂದು ಅಂಗಡಿಯ ವಿಳಾಸ ಗೂಗಲ್ ಮ್ಯಾಪಲ್ಲಿ ಆ್ಯಡ್ ಆಗಿದೆ. ಇಲ್ಲಿ ನೋಡಬಹುದು, ನಿಮ್ಮ ಒಂದು ಇನ್ಫಾರ್ಮೇಷನ್ ಕಾಣ್ತಾ ಇದೆ. ಇಮ್ಯಾನ್ಯುವೆಲ್ ಡಿಜಿಟಲ್ ಸೇವಾ ಕೇಂದ್ರ, Udupi, Karnataka, India, Karnataka five seven six one zero five India. ಈ ರೀತಿಯಾಗಿ ನಿಮ್ಮ ಹೆಸರು ಕೂಡ ಬರುತ್ತೆ. ನೆಕ್ಸ್ಟ್ ನೋಡಬಹುದು, ಇಲ್ಲಿ ನಿಮ್ಮ ಒಂದು ವೆರಿಫಿಕೇಷನ್ ಪೆಂಡಿಂಗ್ ಇದೆ. ಹನ್ನೆರಡು ದಿನದ ಒಳಗಾಗಿ ನಿಮಗೆ ಬೈ ಪೋಸ್ಟ್ ಮುಖಾಂತರ ನಿಮ್ಮ ಒಂದು ಅಂಗಡಿಯ ವಿಳಾಸಕ್ಕೆ ಒಂದು ಕವರ್ ಬರುತ್ತೆ ಗೂಗಲ್ ಕಂಪನಿಯಿಂದ. ಆ ಕವರನ್ನು ಓಪನ್ ಮಾಡಿದಾಗ ನಿಮಗೆ ಐದು ಅಂಕಿಯ ಒಂದು ವೆರಿಫಿಕೇಷನ್ ಕೋಡ್ ಇರುತ್ತೆ. ಆ ಕೋಡನ್ನು ಎಂಟ್ರಿ ಮಾಡಿ ವೆರಿಫಿಕೇಷನ್ ಮಾಡಿದಾಗ ನಿಮ್ಮ ಈ ಒಂದು ಪ್ರೊಫೈಲ್ ಹಂಡ್ರೆಡ್ ಪರ್ಸೆಂಟ್ ಆಗಿ ರೈಟ್ ಆಗುತ್ತೆ ಸ್ನೇಹಿತರೆ. ಹಾಗೂ ನೆಕ್ಸ್ಟ್ ನಿಮಗೆ ನೋಡಿ, ಇಲ್ಲಿ ಗೂಗಲ್ ಕಡೆಯಿಂದ ನಿಮಗೆ ನಿಮ್ಮ ಅಂಗಡಿಯ ವಿಳಾಸವಿರುವ ಒಂದು ವೆಬ್ಸೈಟ್ ಲಿಂಕ್ ಕೂಡ ಕ್ರಿಯೇಟ್ ಮಾಡಿ ಕೊಟ್ಟಿದ್ದಾರೆ. ನಾನು ಹೇಳಿದ್ದೆ ನಿಮಗೆ ವೆಬ್ಸೈಟ್ ಲಿಂಕ್ ಕೂಡ ಬರುತ್ತೆ ಅಂತ ವಿಡಿಯೋ ಮಧ್ಯದಲ್ಲಿ. ಈ ಒಂದು ವೆಬ್ಸೈಟ್ ಲಿಂಕ್ನ ನೀವು ಕಾಪಿ ಮಾಡಿ ಸಿಂಪಲ್ ಆಗಿ ಇಲ್ಲಿ ಕಾಪಿ ಮಾಡಿಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಒಂದು ಹೊಸ ಪೇಜಲ್ಲಿ ಮೇಲೆ ಸರ್ಚ್ ಬಾರಲ್ಲಿ ಪೇಸ್ಟ್ ಮಾಡಿ ನೀವು ಎಂಟರ್ ಬಟನ್ನ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಬಹುದು, ಇದು ನಿಮ್ಮ ಒಂದು ವೆಬ್ಸೈಟ್ ಕೂಡ ಓಪನ್ ಆಗಿದೆ. ಇಮ್ಯಾನ್ಯುವೆಲ್ ಡಿಜಿಟಲ್ ಸೇವಾ ಕೇಂದ್ರ computer service open until six thirty A M tomorrow ಅಂತ ಬರುತ್ತೆ. ಗೆಟ್ ಇಲ್ಲಿ ನೋಡಬಹುದು ಸ್ನೇಹಿತರೆ, ನಿಮ್ಮ ಒಂದು ವೆಬ್ಸೈಟ್ ಕೂಡ ರೆಡಿಯಾಗಿದೆ ಗೂಗಲ್ ವತಿಯಿಂದ ಸಂಪೂರ್ಣ ಉಚಿತವಾಗಿ. ಇಮ್ಯಾನ್ಯುವೆಲ್ ಡಿಜಿಟಲ್ ಸೇವಾ ಕೇಂದ್ರ, common service centre, Santhekatte road, Santhekatte, Udupi. ನೋಡಬಹುದು ಇಲ್ಲಿ ನಿಮ್ಮ ಶಾಪ್ ಫೋಟೋಗಳಿದ್ದಾವೆ. ನೆಕ್ಸ್ಟ್ ನೀವು ಕೊಡುವಂಥ ಸರ್ವಿಸಸ್ ಲಿಸ್ಟ್ ಇದೆ, ನಿಮ್ಮ ಶಾಪ್ ಫೋಟೋ ಕೂಡ ಇದ್ದಾವೆ, ಮತ್ತು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ. ಇಲ್ಲಿ ನಿಮಗೆ ಯಾರಾದರೂ ಕಸ್ಟಮರ್ ಕರೆ ಮಾಡಿ ನಿಮ್ಮ ಒಂದು ಶಾಪಲ್ಲಿ ಸಿಗುವ ಸರ್ವಿಸ್ ಬಗ್ಗೆ ವಿಚಾರಣೆ ನಿಮಗೆ ಮಾಡಬಹುದು. ಬಿಸ್ನೆಸ್ ಅವರ್ಸ್ ನೋಡ್ಬೋದು, ಬೆಳಿಗ್ಗೆ ಒಂಬತ್ತುವರೆ ಗಂಟೆಯಿಂದ ಆರೂವರೆ ಗಂಟೆ ನೀವು ಮಂಡೇಯಿಂದ ಸ್ಯಾಟರ್ಡೇವರೆಗೆ ನಿಮ್ಮ ಶಾಪ್ ಓಪನ್ ಇರುತ್ತೆ, ಸಂಡೇ ಕ್ಲೋಸ್ ಇರುತ್ತೆ. ಈ ರೀತಿಯಾಗಿ ನಿಮಗೆ ಒಂದು ವೆಬ್ಸೈಟ್ ಲಿಂಕ್ ಕೂಡ ಪ್ರೊವೈಡ್ ಮಾಡ್ತಾರೆ ಸ್ನೇಹಿತರೆ. ಅದೇ ರೀತಿ ನಿಮಗೆ ಈ ಒಂದು ವೆಬ್ಸೈಟ್ ಲಿಂಕ್ ಕೂಡ ನೀವು ಸೇವ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ನೋಡಿ ಇಲ್ಲಿ ವೆರಿಫಿಕೇಷನ್ ಕೋಡ್ ಬಂದಾಗ ನಾವು ವೆರಿಫಿಕೇಷನ್ ಮಾಡುವಂಥ ವಿಡಿಯೋನ ನಿಮಗೆ ಮುಂದೆ ತಿಳಿಸಿಕೊಡುತ್ತೇನೆ. ನೆಕ್ಸ್ಟ್ ನಿಮಗೆ ಏನಾದರೂ ಇಲ್ಲಿ ವಿಳಾಸದಲ್ಲಿ ಮತ್ತು ನಿಮ್ಮ ಅಂಗಡಿಯ ಶಾಪಿನ ಫೋಟೋಗಳಲ್ಲಿ ಏನಾದರೂ ಚೇಂಜಸ್ ಮಾಡಬೇಕಾದ್ರೆ ಇಲ್ಲಿ ಪೋಸ್ಟ್ಸ್ ಇದ್ದಾವೆ. ಯಾರಾದರೂ ಕಸ್ಟಮರ್ ಆನ್ಲೈನಲ್ಲಿ ಪೋಸ್ಟ್ ಮಾಡಿದ್ರೆ ಆ ಪೋಸ್ಟ್ಗಳು ಕೂಡ ನಿಮಗೆ ಇಲ್ಲಿ ಕಾಣ್ತವೆ. ನೆಕ್ಸ್ಟ್ ನೋಡಿ ಇಲ್ಲಿ ಇನ್ಫಾರ್ಮೇಷನ್ ಮೇಲೆ ಕ್ಲಿಕ್ ಮಾಡಿ. ಇನ್ಫಾರ್ಮೇಷನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಏನಾದರೂ ಶಾಪ್ ಹೆಸರಲ್ಲಿ ಎಡಿಟ್ ಮಾಡೋದಿದ್ದರೆ, ಸರ್ವೀಸಲ್ಲಿ ಎಡಿಟ್ ಮಾಡೋದಿದ್ದರೆ, ಅಥವಾ ನಿಮ್ಮ ಶಾಪ್ ಲೊಕೇಶನಲ್ಲಿ ಎಡಿಟ್ ಮಾಡೋದಿದ್ದರೆ, ಸಮ್ ನೆಕ್ಸ್ಟ್ ಸರ್ವಿಸ್ ಏರಿಯಾದಲ್ಲಿ ಎಡಿಟ್ ಮಾಡೋದಿದ್ದರೆ, ಈ ರೀತಿ ನಿಮಗೆ ಏನಾದರೂ ಎಡಿಟಿಂಗ್ ಮಾಡೋದಿದ್ದರೆ ಇಲ್ಲಿ ಆ್ಯಡ್ ಸ್ಪೆಷಲ್ ಅವರ್ಸು, ನಿಮ್ಮ ಮೊಬೈಲ್ ನಂಬರು, ನೆಕ್ಸ್ಟ್ ನಿಮ್ಮ ಒಂದು ಈ ಗೂಗಲ್ ಕಡೆಯಿಂದ ಸಿಕ್ಕಿರುವಂಥ ಸೈಟ್ ಲಿಂಕು, ಮತ್ತು ಇನ್ನೂ ಅನೇಕ ಇಲ್ಲಿ ಕೆಲವೊಂದು ಎಡಿಟ್ಗಳಿದ್ದಾವೆ ಸ್ನೇಹಿತರೆ. ಈ ಎಡಿಟ್ಗಳನ್ನು ಕೂಡ ನೀವು ಮಾಡ್ಬೋದು, ನಿಮ್ಮ ಫೋಟೋ ಕೂಡ ಆ್ಯಡ್ ಮಾಡ್ಬೋದು. ಇನ್ನೂ ಅನೇಕ ಇಲ್ಲಿ ಲಿಸ್ಟ್ಗಳಿದ್ದಾವೆ, ಇದೆಲ್ಲ ನೋಡಿ ನೀವು ಸರಿಪಡಿಸ್ಕೊಳ್ಬೋದು. ನೆಕ್ಸ್ಟ್ ಇಲ್ಲಿ ನಿಮಗೆ ಹೈಲೈಟ್ಸ್ ಕೂಡ ಚೇಂಜ್ ಮಾಡ್ಬೋದು, ವೆಬ್ಸೈಟ್ ಕೂಡ ಚೇಂಜ್ ಮಾಡ್ಬೋದು. ಈ ರೀತಿಯಾಗಿ ಸ್ನೇಹಿತರೆ ನಿಮ್ಮ ಒಂದು ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ಗೂಗಲ್ ಮ್ಯಾಪಲ್ಲಿ ನಿಮ್ಮ ಒಂದು ಹೆಸರು ಮುಂದೆ ಬರುವ ದಿನಗಳಲ್ಲಿ ಈ ಹನ್ನೆರಡು ದಿನದ ಒಳಗಾಗಿ ನಿಮಗೆ ವೆರಿಫಿಕೇಷನ್ ಕೋಡ್ ಬಂದಾಗ ವೆರಿಫೈ ಮಾಡಿದಾಗ ನಿಮ್ಮ ಒಂದು ಶಾಪ್ ಹೆಸರು ಗೂಗಲ್ ಮ್ಯಾಪಲ್ಲಿ ಶೋ ಆಗುತ್ತೆ. ಅದಕ್ಕಿಂತ ಮುಂಚೆ ನಿಮಗೆ ಹೆಸರು ಕೂಡ ಶೋ ಆಗುತ್ತೆ. ಆಫ್ಟರ್ ಫೋರ್ಟಿ ಏಯ್ಟ್ ಅವರ್ಸ್ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮ್ಮ ಒಂದು ಗೂಗಲ್ ಮ್ಯಾಪ್ ಓಪನ್ ಮಾಡಿ. ಹಾಗೂ ಈ ಒಂದು ವೆರಿಫಿಕೇಷನ್ ಕೋಡ್ ಬಂದಾಗ ನೆಕ್ಸ್ಟ್ ಏನು ಮಾಡಬೇಕಂತ ಪಾರ್ಟ್ ಟು ವಿಡಿಯೋ ಮಾಡಿ ಅಪ್ಲೋಡ್ ಮಾಡುತ್ತೇನೆ. ಈ ವಿಡಿಯೋ ಕೆಳಗಡೆ ಸಹ ಆ ಒಂದು ವಿಡಿಯೋ ಲಿಂಕ್ ಕೊಡುತ್ತೇನೆ ಸ್ನೇಹಿತರೆ. ನಿಮಗೆ ಈ ಒಂದು ಪ್ರೊಸೀಜರ್ನ ಹೇಳಿಕೊಟ್ಟಿದ್ದೇನೆ. ವಿಡಿಯೋ ಲೈಕ್ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲ ತುಂಬ ಧನ್ಯವಾದಗಳು.